ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ಮಾಡ್ತಿರೋ ರೆಸಿಪಿ ಒಂದು ಮಂಡಕ್ಕಿ. ನೀವು ಮಂಡಕ್ಕಿ ಅಂತ ಆದರೂ ಕರಿಬೋದು ಅಥವಾ ಗಿರ್ಮಿಟ್ ಅಂತ ಆದರೂ ಕರಿಬೋದು. ಮಾಡುವ ವಿಧಾನ: ಕರಿಬೇವು 1 ಕಪ್ಪಷ್ಟು, ಕಡಲೆಬೀಜ 1 ಕಪ್ಪಷ್ಟು, ಹುರಿಗಡಲೆ 1 ಕಪ್ಪಷ್ಟು, ಎಣ್ಣೆ ಅರ್ಧ ಕಪ್ಪಷ್ಟು, ಖಾರದ ಪುಡಿ ಅರ್ಧ ಕಪ್ಪಷ್ಟು, ಸಾಸಿವೆ 5 ಟೇಬಲ್ ಸ್ಪೂನ್, ಅರಿಶಿಣ 1 ಟೇಬಲ್ ಸ್ಪೂನ್, ಜೀರಿಗೆ 3 ಟೇಬಲ್ ಸ್ಪೂನ್. ಮಾಡುವ ವಿಧಾನ: ಮೊದಲನೇದಾಗಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸಾಸಿವೆ, ನಂತರ ಕಡಲೆ ಬೀಜ. ಇದನ್ನು ಲೈಟಾಗಿ ಕೆಂಬಣ್ಣ ಬರೋ ಹಾಗೆ ಹುರ್ಕೋಬೇಕಾಗತ್ತೆ. ನೆಕ್ಸ್ಟು ಹುರ್ಗಡ್ಲೆ ಹಾಕೋಣ. ಇದನ್ನು ಅಷ್ಟೇ ಲೈಟಾಗಿ ಹುರ್ಕೋಬೇಕಾಗತ್ತೆ. ಕರಿಬೇವು, ಅರಿಶಿಣ, ಖಾರದ ಪುಡಿ ಎಲ್ಲ ಸರಿಸಮವಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಇದನ್ನೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ. ಆಮೇಲೆ ಲೈಟಾಗಿ ಜೀರಿಗೆ ಪೌಡ್ರ್ ಮಾಡ್ಕೊಂಡಿರೋದು ಹಾಕೋಬೇಕಾಗತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೀವಿಲ್ಲಿ ನೋಡ್ತಿರೋ ಹಾಗೆ ಇಷ್ಟಾಗಿದೆ. ಇದಕ್ಕೆ ಕಡಲೆಪುರಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಇದು ಒನ್ಸ್ ಇದಾಗಿದ ತಕ್ಷಣ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಸೊ 2 ಸೌಟ್ ಇದ್ದರೆ ಒಳ್ಳೆಯದು, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ನಿಮಗೆ. ಆ ಬಿಸಿಲು ಕಲಿಸ್ತಾ ಕಲಿಸ್ತಾನೆ ಕಡಲೆಪುರಿ ಲೈಟಾಗಿ ಗರಿ ಗರಿ ಆಗ್ತಾ ಬರುತ್ತೆ. ನೀವು ಇಲ್ಲಿ ನೋಡ್ತಿರೋ ಹಾಗೆ ಇದು ಕಂಪ್ಲೀಟಾಗಿ ಕಲಸಿದ್ದೀವಿ ನೋಡಿ, ಈ ಥರ ಇರುತ್ತೆ. ಇನ್ನೂ ಒಂದು ಸತಿ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳೋಣ. ಸೊ ಆವಾಗ ನಿಮಗೆ ಕಡಲೆಪುರಿ ಗರಿ ಗರಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಸಕ್ಕರೆ ಇದನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಮನೇಲಿ ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ಬಂದು ಹೇಳಿ. ಅಂಟಿಲ್ ಅನ್ಲೆಸ್ ಮುಂದಿನ ವೀಡಿಯೋ ಸಿಗೋಣ. Thanks for watching.